ನಮಸ್ಕಾರ, Bharavase YouTube ಚಾನೆಲ್ಗೆ ಸ್ವಾಗತ. ಸುಮಾರು ನಲವತ್ತು ವರ್ಷದ ಮಹಿಳೆ ನನ್ನ ಎದುರು ಕೂತ್ಕೊಂಡಿದ್ರು. ನೋಡೋಕ್ಕೂ ತುಂಬ ಚೆನ್ನಾಗಿದ್ದರು. ನೋಡಿದ್ರೆ ಗೊತ್ತಾಗುತ್ತೆ ಸಾಕಷ್ಟು ಒಂದು ಸಮೃದ್ಧಿ ಇರುವಂತಹ ಒಂದು ಕುಟುಂಬದಿಂದ ಬಂದ ಹಾಗೆ. ಅವರ ಸಮಸ್ಯೆ ಏನು ಅಂದರೆ ಆತಂಕ ಮತ್ತು ಭಯ. ನಿದ್ದೆ ಮಾಡೋಕ್ಕೆ ಕೂಡ ಆಗ್ತಾ ಇಲ್ಲ. ಯಾತಕ್ಕೆ ಆತಂಕ, ಯಾತಕ್ಕೆ ಭಯ? ಅವರನ್ನೇ ಕೇಳಿದಾಗ ಹೊರಬಂದಂಥದ್ದು ಏನು ಅಂದರೆ, ಅವರು ಈಗ ತುಂಬ ಒಳ್ಳೆಯ ಸ್ಥಿತಿಯಲ್ಲಿ ಇದ್ದಾರೆ. ಅಂದರೆ ಎಲ್ಲ ಕಷ್ಟಗಳನ್ನು ಎದುರಿಸಿ ಮಾಡಿ ಈಗ ಒಳ್ಳೆಯ ಸ್ಥಿತಿಯಲ್ಲಿದ್ದಾರೆ. ಇತ್ತೀಚೆಗಷ್ಟೇ ಸ್ವಂತ ಮನೆ ಕಟ್ಕೊಂಡಿದ್ದಾರೆ. ಗಂಡ ಒಳ್ಳೆಯ ಹುದ್ದೆಯಲ್ಲಿದ್ದಾನೆ. ಇಬ್ಬರು ಮಕ್ಕಳು ತುಂಬ ಚೆನ್ನಾಗಿ ಓದ್ತಾ ಇದ್ದಾರೆ. ಎಲ್ಲವೂ ಚೆನ್ನಾಗಿದೆ ಮೇಡಮ್. ಆದರೆ ಆದರೆ ಏನು, ಎಲ್ಲವೂ ಚೆನ್ನಾಗಿದೆಯಲ್ಲ, ಅದೇ ನನಗೆ ಆತಂಕ ಆಗ್ತಾ ಇದೆ. ಯಾಕೆ ಆತಂಕ ಆಗ್ತಾ ಇದೆ? ಇಷ್ಟು ಚೆನ್ನಾಗಿದೆಯಲ್ಲ, ಎಲ್ಲಿ ಇದು ಏನಾದರೂ ಆಗೋದ್ರೆ, ನಾನಿಷ್ಟು ಚೆನ್ನಾಗಿದ್ದೀನಲ್ಲ, ಏನಾದರೂ ಆ ಏನಾದರೂ ಆಗೋದ್ರೆ, ಈ ಭಯ ಮತ್ತು ಆತಂಕ ಅವ್ರನ್ನ ಕಾಡ್ತಾ ಇದೆ. ಎಷ್ಟು ಅಂದರೆ ಅವ್ರಿಗೆ ನೆಮ್ಮದಿಯಾಗಿರೋಕ್ಕಾಗಲ್ಲ, ಸಂತೋಷವಾಗಿ ನಗಕ್ಕಾಗ್ತಾ ಇಲ್ಲ. ಅಯ್ಯೋ ಏನಾಗೋಗುತ್ತೋ ಏನೋ, ಎಲ್ಲಿ ನನ್ನ ಗಂಡನಿಗೆ ಕೆಲಸ ಹೋಗ್ಬಿಡುತ್ತೋ ಏನೋ, ಎಲ್ಲಿ ನನ್ನ ಗಂಡನಿಗೇನಾದರೂ ಹುಷಾರಾಗಿ ಇರಲ್ವೋ ಏನೋ, ಮಕ್ಕಳು ಹುಷಾರಾಗಿರ್ತಾರೆ ತಾನೆ, ಮಕ್ಕಳಿಗೇನಾದರೂ ಆಗೋದ್ರೆ, ನನಗೇ ಏನಾದರೂ ಆಗೋದ್ರೆ, ನಮ್ಮನೇಲಿ ನಾವೆಲ್ಲರೂ ಚೆನ್ನಾಗಿರ್ತೀವಿ ಅಲ್ವಾ? ಯಾಕೆ ಇಂತಹ ಆಲೋಚನೆ ಬರುತ್ತೆ ಗೊತ್ತಾ? ಓಹ್, ನನಗೀಗ ಗೊತ್ತಾಯಿತು, ಇಂತಹ ಆಲೋಚನೆ ನಮ್ಮಲ್ಲಿ ಬಹುತೇಕ ಎಲ್ರಿಗೂ ಬರುತ್ತೆ. ಹೌದು, ಯಾಕೆ ಗೊತ್ತಾ? ನಾವು ಬೆಳೆದಂತಹ ವಾತಾವರಣ, ನಾವು ನೋಡಿದಂತಹ ಸಿನಿಮಾ, ನಾವು ಓದಿದಂತಹ ಕತೆಗಳು, ನಮ್ಮ ಸುತ್ತಮುತ್ತಲೂ ಕೇಳ್ತಾ ಇರುವಂಥ ಘಟನೆಗಳು. ಸಿನಿಮಾಗಳಲ್ಲಿ ಆ ಕ್ಲೈಮ್ಯಾಕ್ಸ್ ಶುರುವಾಗೋದೇ ಹಾಗೆ, ಎಲ್ಲ ಚೆನ್ನಾಗಿರುತ್ತೆ, ನೆಕ್ಸ್ಟ್ ಸೀನಲ್ಲಿಯೇ ಏನೋ ಒಂದು ಆಗಬಾರದ್ದು ಆಗಿ ಹೋಗುತ್ತೆ. ಒಂದು ಹೀರೋಗೆ ಹುಷಾರಿರಲ್ಲ, ಅಥವಾ ಹೀರೋಯಿನ್ನು ಅನಾರೋಗ್ಯಕ್ಕೆ ಪೀಡಿತರಾಗ್ತಾರೆ, ಅಥವಾ ಆ್ಯಕ್ಸಿಡೆಂಟ್ ಆಗುತ್ತೆ, ಸಾಲ ಸೋಲಗಳು ಯಾವುದೋ ಒಂದು ಮುನ್ನೆಲೆಗೆ ಬರುತ್ತೆ, ಮಕ್ಕಳಿಗೇನೋ ಆಗುತ್ತೆ. ಇದು ನಮ್ಮ ಮನಸ್ಸಿನಲ್ಲಿ ಅಚ್ಚೊತ್ತು ಉಳಿದುಬಿಟ್ಟಿದೆ. ಎಷ್ಟು ಸಂತೋಷವಾಗಿರ್ತೀವೋ ಅಷ್ಟೇ ಕಷ್ಟನೂ ಪಡ್ತೀವಂತೆ. ಚಿಕ್ಕವರಿರುವಾಗ ಅಷ್ಟೊಂದು ನಗಬೇಡ, ನಕ್ಕಿದ್ರೆ ಆಮೇಲೆ ಅಳಬೇಕಾಗತ್ತೆ, ಈ ಮಾತನ್ನು ಈಗಲೂ ಬಹಳ ಜನ ಹೇಳ್ತಾರೆ. ನಾವಿಷ್ಟು ಸುಖವಾಗಿದ್ದೀವಲ್ಲ, ಯಾರ್ದಾದ್ರೂ ದೃಷ್ಟಿಯಾಗುತ್ತೋ ಏನೋ ಅಂದರೆ ನಾವೇನು ಅಂದ್ಕೊಂಡಿದ್ದೀವಿ ಗೊತ್ತಾ? ಸುಖವಾಗಿ ಇರೋದು ಅಸಹಜ ಅಂದ್ಕೊಂಡ್ಬಿಟ್ಟಿದ್ದೀವಿ. ಹಾಗೆ ಮಾತು ಕೇಳಿರ್ತೀವಿ, ಎಲ್ಲ ಚೆನ್ನಾಗಿತ್ತು, ಆ ಎಲ್ಲ ಚೆನ್ನಾಗಿದ್ದಾಗಲೇ ಗೊತ್ತಿತ್ತು ಏನೋ ಆಗತ್ತೆ ಅಂತ, ನೋಡಿ ಅವ್ರ ಮನೇಲಿ ಹೀಗಾಯಿತು, ಇನ್ನೇನು ಅವರು ಸುಖವಾಗಿದ್ರಪ್ಪ ಆವಾಗಲೇ ಹೀಗಾಯಿತು.
ಅಂದರೆ ನಮ್ಮ ಮನಸ್ಸಿಗೆ ಒಂದು ಗೊತ್ತಾಗೋಯ್ತು, ಎಲ್ಲವೂ ಸರಿ ಇರಲ್ಲ, ಏನಾದರೂ ಕೊರತೆ ಇದ್ದರೆ, ಏನಾದರೂ ಸಮಸ್ಯೆ ಇದ್ದರೆ ಅದು ಸಹಜ. ಎಲ್ಲ ಸಂತೋಷವಾಗಿರೋದಿದೆಯಲ್ಲ, ಇದು ಅಸಹಜ. ಈ ಮನಸ್ಥಿತಿಯಿಂದಲೇ ಎಲ್ಲ ಸಂತೋಷವಾಗಿದ್ದಾಗಲೂ ಸಂತೋಷವಾಗಿರೋಕ್ಕಾಗಲ್ಲ. ಬಹಳ ಜನರನ್ನು ನೋಡಿದ್ದೀವಿ, ಅವರು ಮನಸ್ಸು ಯಾವುದು ಅಸಂತೋಷವನ್ನು ಕೊಡುತ್ತೋ ಅದನ್ನು ಹುಡುಕ್ತಾ ಇದ್ದಂಗಿರುತ್ತೆ. ತುಂಬ ಚೆನ್ನಾಗಿರ್ತಾರೆ, ಎಲ್ಲವೂ ಚೆನ್ನಾಗಿರುತ್ತೆ, ಆದರೆ ನಂಗೆ ಎಲ್ಲವೂ ಚೆನ್ನಾಗಿದ್ದೀವಿ, ನಾವು ಎಲ್ಲವೂ ಸಂತೋಷದಿಂದ ಅನುಭವಿಸ್ತಾ ಇದ್ದೀವಿ ಹಾಗೆ ಹೇಳೋದಕ್ಕೆ ಅವರಿಗೆ ಒಂದು ಅಳುಕಿರುತ್ತೆ, ಅವರಿಗೆ ಒಂದು ಭಯ ಇರುತ್ತೆ. ಯಾವಾಗಲೂ ಹೀಗೆ ಇರ್ತೀವ, ಯಾಕೆ ಎಲ್ಲರಿಗೂ ನಾವು ಸಂತೋಷವಾಗಿದ್ದೀವಿ ಅಂತ ಹೇಳ್ಕೋಬೇಕು? ಆದರೆ ಜೀವನ ಇರೋದು ಹೀಗೇನೆ. ಕಷ್ಟ ಬರುತ್ತೆ, ಸುಖ ಬರುತ್ತೆ, ಸಂತೋಷ ಬರುತ್ತೆ, ಹಗಲು ಬರುತ್ತೆ, ರಾತ್ರಿ ಬರುತ್ತೆ, ಸಮುದ್ರದ ತೆರೆಗಳು ಬರುತ್ತೆ, ಬಂದು ಹೋಗಿ ಆಗುತ್ತೆ. ಕಷ್ಟ ಬಂದರೆ ಸುಖ ಬರುತ್ತೆ, ಸುಖ ಬಂದಾದ್ಮೇಲೆ ಕಷ್ಟ ಬರುತ್ತೆ, ಇವೆಲ್ಲ ಸಹಜವಾದದ್ದು. ನಾನು ಇವತ್ತು ಸಂತೋಷವಾಗಿದ್ದೀನಿ, ನಿರಂತರವಾಗಿ ಸಂತೋಷ ಇದ್ದು ಬಿಡಬೇಕು ಅಂತ ಆ ಸಂತೋಷವನ್ನು ಯಾವತ್ತೂ ಇರಬೇಕು ಅಂತ ಹಿಡಿಯೋದಕ್ಕೆ ಹೋಗ್ತೀವಲ್ಲ, ಅದು ನಮ್ಮ ಆತಂಕಕ್ಕೆ ಕಾರಣವಾಗಿದೆ. ಸಂತೋಷ ಎಲ್ಲಿ ನನ್ನಿಂದ ಜಾರಿ ಬಿಡುತ್ತೋ, ಇಂತಹ ಸಂತೋಷ, ಇಂತಹ ಸುಖ, ಇಂತಹ ಸಮೃದ್ಧಿ ನನ್ನಿಂದ ಜಾರಿ ಬಿಡುತ್ತೋ, ಈ ಭಯ ಇದೆಯಲ್ಲ, ಈ ಭಯ ನಮ್ಮನ್ನು ಸಂತೋಷವಾಗಿ ಇರೋದಕ್ಕೆ ಬಿಡ್ತಾ ಇಲ್ಲ. ಅಲ್ಲಿಗೆ ಏನಿದ್ರೇನು ಸಂತೋಷವಿಲ್ಲ. ಹಾಗಾಗಿ ಸಂತೋಷವಾಗಿರೋದು ಸಹಜ. ಕಷ್ಟ ಬಂದರೆ ಕಷ್ಟವೂ ಸಹಜವೇ. ಯಾಕೆಂದರೆ ಸಂತೋಷ ದುಃಖ ಹಗಲು ರಾತ್ರಿಗಳ ಹಾಗೆ ಬರ್ತಾ ಇರುತ್ತೆ. ಇವತ್ತು ಸಂತೋಷವಾಗಿದ್ದೀರಾ, ಅದನ್ನು ಅನುಭವಿಸೋಣ. ಯಾಕೆಂದರೆ ಸಂತೋಷ ಇದೆ, ಅನುಭವಿಸ್ತೀವಿ. ಕಷ್ಟದಲ್ಲಿ ಇದ್ದೀವ, ಸಮಸ್ಯೆಗಳಲ್ಲಿ ಇದ್ದೀವ, ಚಾಲೆಂಜಸ್ಸಲ್ಲಿ ಇದ್ದೀವ, ಓಕೆ, ಅದು ಕೂಡ ಅನುಭವವೇ. ಅದರಿಂದನೂ ಬಹಳಷ್ಟು ಕಲಿತೀವಲ್ಲ. ಹಾಗೆ ಕಲಿಯೋದ್ರಿಂದ ನಮ್ಮ ಆತ್ಮವಿಶ್ವಾಸ ಹೆಚ್ಚಾಗತ್ತಲ್ಲ, ಅದು ಕೂಡ ಜೀವನದಲ್ಲಿ ನಮ್ಮನ್ನು ಪಕ್ವವಾಗಿಸತ್ತಲ್ಲ, ಅದು ಕೂಡ ಸ್ವಾಗತಾರ್ಹವೇ. ಹೀಗೆ ಸಂತೋಷ ಇರಲಿ, ಕಷ್ಟ ಇರಲಿ, ಅದು ಸಹಜ. ಅಸಹಜ ಆದದ್ದು ಏನೂ ಆಗ್ತಾ ಇಲ್ಲ. ಸಹಜವಾದದ್ದು ನಮ್ಮ ಜೀವನದಲ್ಲಿ ನಡೀತಾ ಇದೆ. ಸಹಜವಾದದ್ದು ನಡೀತಾ ಇರೋದಕ್ಕೆ ನಾನು ಯಾಕೆ ಆತಂಕ ಪಡ್ತಾ ಇದ್ದೀನಿ, ನಾನು ಯಾಕೆ ಭಯ ಪಡ್ತಾ ಇದ್ದೀನಿ, ಯಾವುದನ್ನೋ ಕಳ್ಕೊಂಡ್ಬಿಡ್ತೀನಿ ಅನ್ನುವ ಭಯವಾದರೂ ನನಗೆ ಯಾಕೆ? ಇವೆಲ್ಲ ಸಹಜವಾದದ್ದು. ಒಂದು ಪ್ರಯಾಣ ಇದ್ದ ಹಾಗೆ, ಒಂದು ಗುರಿ ಮುಟ್ಬಿಟ್ಟೆ ಮುಂದೇನು ಅನ್ನೋದಲ್ವೇ ಅಲ್ಲ, ಇದು ನಿರಂತರವಾದ ಪ್ರಯಾಣ, ಪ್ರತಿದಿನವೂ ಹೊಸ ನಡಿಗೆ. ಹಾಗಿರುವಾಗ ಇಲ್ಲಿ ಗುರಿ ಮುಟ್ಬಿಟ್ಟೆ ಮುಂದೇನು ಮಾಡೋದು, ಅಯ್ಯೋ ಎಲ್ಲವೂ ನಾನು ತೊಗೊಂಡಾಗೋಯ್ತಲ್ಲ ಇವ್ಯಾವ ಭಾವನೆಗೂ ಅವಕಾಶ ಇರೋದು ಬೇಡ. ಜೀವನವನ್ನು ಒಂದು ಪ್ರಯಾಣ ಅಂತ ನೋಡಿ. ಒಂದು ಕೆಲವೊಮ್ಮೆ ತಂಗಾಳಿಗಳು ಬೀಸುವ ಹಣ್ಣಿನಿಂದಲೇ ತುಂಬಿರುವ ತೋಟದಲ್ಲಿ ನಡೀತಾ ಹೋಗ್ತೀವಿ, ಇನ್ನೊಂದು ಸರಿ ಕಲ್ಲು ಮುಳ್ಳುಗಳಿರೋ ದಾರಿಯಲ್ಲೂ ನಡೀತೀವಿ. ಅದು ಸಹಜ, ಯಾಕೆಂದರೆ ಇದೊಂದು ನಡಿಗೆ. ಈ ನಡಿಗೆಯಲ್ಲಿ ನಾವು ಬೇರೆ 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 ಸಂಗತಿಗಳನ್ನು ನೋಡ್ತೀವಿ, ಅನುಭವಿಸ್ತೀವಿ. ಅಷ್ಟು ನೆನ್ಪಿಟ್ಕೊಂಡ್ರೆ ಸಾಕೇ ಸಾಕು. ಭರವಸೆ ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ. ನಮಸ್ಕಾರ.